ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರೆ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರೆ, ಬಾಲನ ಬಯಕೆಯ ಬಯಸಂಗಾಗೈತ್ರೆ. ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲಲ್ಲಿ ಮೂಡಿ ಬಂತು. ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲಲ್ಲಿ ಮೂಡಿ ಬಂತು. ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರೆ, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರೆ. ಹರಕಲು ಮುರುಕಲು ಕರ್ಚಿಕಾಯಿ, ಹಪ್ಪಳ ಶೆಂಡಿಗೆ ಉಪ್ಪಿನಕಾಯಿ. ಹರಕಲು ಮುರುಕಲು ಕರ್ಚಿಕಾಯಿ, ಹಪ್ಪಳ ಶೆಂಡಿಗೆ ಉಪ್ಪಿನಕಾಯಿ. ಹೊಂಗೆಯ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೈತ್ರೆ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೈತ್ರೆ. ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ರಾಯರ ಜೊತೆಯಲ್ಲಿ ಕುತ್ಕೊಂಡು ತಿನ್ನಂಗಾಗೈತ್ರೆ, ರಾಯರ ಜೊತೆಯಲ್ಲಿ ಕುತ್ಕೊಂಡು ತಿನ್ನಂಗಾಗೈತ್ರೆ. ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಗಂಡನ ಪಕ್ಕದಲ್ಲಿ ಕುತ್ಕೊಂಡ್ ಮುಡಿಯಂಗಾಗೈತ್ರೆ, ಗಂಡನ ಪಕ್ಕದಲ್ಲಿ ಕುತ್ಕೊಂಡ್ ಮುಡಿಯಂಗಾಗೈತ್ರೆ. ನಿಂತರ ಸೊಂಟ ನೋಯ್ತೈತಿ, ಕುಂತರ ಬೆನ್ನು ಮಲಗತೈತಿ. ನಿಂತರ ಸೊಂಟ ನೋಯ್ತೈತಿ, ಕುಂತರ ಬೆನ್ನು ಮಲಗತೈತಿ. ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತ್ರೆ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತ್ರೆ. ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರೆ, ಬಾಲನ ಬಯಕೆಯ ಬಯಸಂಗಾಗೈತ್ರೆ, ಬಾಲನ ಬಯಕೆಯ ಬಯಸಂಗಾಗೈತ್ರೆ. ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರೆ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರೆ. ಬಾಲನ ಬಯಕೆಯ ಬಯಸಂಗಾಗೈತ್ರೆ. ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲಲ್ಲಿ ಮೂಡಿ ಬಂತು. ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲಲ್ಲಿ ಮೂಡಿ ಬಂತು. ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರೆ, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರೆ. ಹರಕಲು ಮುರುಕಲು ಕರ್ಚಿಕಾಯಿ, ಹಪ್ಪಳ ಶೆಂಡಿಗೆ ಉಪ್ಪಿನಕಾಯಿ. ಹರಕಲು ಮುರುಕಲು ಕರ್ಚಿಕಾಯಿ, ಹಪ್ಪಳ ಶೆಂಡಿಗೆ ಉಪ್ಪಿನಕಾಯಿ.
ಹೊಂಗೆಯ ನೆರಳಲ್ಲಿ ಕುತ್ಕೊಂಡ್ ತಿನ್ನಂಗಾಗೈತ್ರೆ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡ್ ತಿನ್ನಂಗಾಗೈತ್ರೆ. ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ರಾಯರ ಜೊತೆಯಲ್ಲಿ ಕುತ್ಕೊಂಡ್ ತಿನ್ನಂಗಾಗೈತ್ರೆ, ರಾಯರ ಜೊತೆಯಲ್ಲಿ ಕುತ್ಕೊಂಡ್ ತಿನ್ನಂಗಾಗೈತ್ರೆ. ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಗಂಡನ ಪಕ್ಕದಲ್ಲಿ ಕುತ್ಕೊಂಡ್ ಮುಡಿಯಂಗಾಗೈತ್ರೆ, ಗಂಡನ ಪಕ್ಕದಲ್ಲಿ ಕುತ್ಕೊಂಡ್ ಮುಡಿಯಂಗಾಗೈತ್ರೆ. ನಿಂತರ ಸೊಂಟ ನೋಯ್ತೈತಿ, ಕುಂತರ ಬೆನ್ನು ಮಲಗತೈತಿ, ನಿಂತರ ಸೊಂಟ ನೋಯ್ತೈತಿ, ಕುಂತರ ಬೆನ್ನು ಮಲಗತೈತಿ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತ್ರೆ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತ್ರೆ. ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರೆ, ಬಾಲನ ಬಯಕೆಯ ಬಯಸಂಗಾಗೈತ್ರೆ, ಬಾಲನ ಬಯಕೆಯ ಬಯಸಂಗಾಗೈ. ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರೆ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರೆ, ಬಾಲನ ಬಯಕೆಯ ಬಯಸಂಗಾಗೈತ್ರೆ. ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲಲ್ಲಿ ಮೂಡಿ ಬಂತು, ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲಲ್ಲಿ ಮೂಡಿ ಬಂತು, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರೆ, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರೆ. ಹರಕಲು ಮುರುಕಲು ಕರ್ಚಿಕಾಯಿ, ಹಪ್ಪಳ ಶೆಂಡಿಗೆ ಉಪ್ಪಿನಕಾಯಿ, ಹರಕಲು ಮುರುಕಲು ಕರ್ಚಿಕಾಯಿ, ಹಪ್ಪಳ ಶೆಂಡಿಗೆ ಉಪ್ಪಿನಕಾಯಿ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡ್ ತಿನ್ನಂಗಾಗೈತ್ರೆ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡ್ ತಿನ್ನಂಗಾಗೈತ್ರೆ. ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ರಾಯರ ಜೊತೆಯಲ್ಲಿ ಕುತ್ಕೊಂಡ್ ತಿನ್ನಂಗಾಗೈತ್ರೆ, ರಾಯರ ಜೊತೆಯಲ್ಲಿ ಕುತ್ಕೊಂಡ್ ತಿನ್ನಂಗಾಗೈತ್ರೆ. ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಗಂಡನ ಪಕ್ಕದಲ್ಲಿ ಕುತ್ಕೊಂಡ್ ಮುಡಿಯಂಗಾಗೈತ್ರೆ, ಗಂಡನ ಪಕ್ಕದಲ್ಲಿ ಕುತ್ಕೊಂಡ್ ಮುಡಿಯಂಗಾಗೈತ್ರೆ.
ನಿಂತರ ಸೊಂಟ ನೋಯ್ತೈತಿ, ಕುಂತರ ಬೆನ್ನು ಮಲಗತೈತಿ. ನಿಂತರ ಸೊಂಟ ನೋಯ್ತೈತಿ, ಕುಂತರ ಬೆನ್ನು ಮಲಗತೈತಿ. ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತ್ರೆ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತ್ರೆ. ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರೆ. ಬಾಲನ ಬಯಕೆಯ ಬಯಸಂಗಾಗೈತ್ರೆ, ಬಾಲನ ಬಯಕೆಯ ಬಯಸಂಗಾಗೈತ್ರೆ. ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲೆ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರೆ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರೆ.